ಹಾಯ್ ಹಲೋ ಸ್ನೇಹಿತರೆ, welcome to super Aduge Katte. ಟೊಮೆಟೊನಲ್ಲಿ vitamin C ಹೇರಳವಾಗಿರುತ್ತೆ ಅಂತ ಹೇಳ್ತಾರೆ. ವಿಟಮಿನ್ ಸಿ ನಮ್ಮ ದೇಹಕ್ಕೆ ತುಂಬಾ ಇಂಪಾರ್ಟೆಂಟು. ಇಂಥ ಅದ್ಭುತ ಆರೋಗ್ಯ ಗುಣಗಳುಳ್ಳ ಟೊಮೆಟೊನ ದಿನ ನಾವು ಅಡುಗೆಯಲ್ಲಿ ಉಪಯೋಗಿಸೋದ್ರಿಂದ ಆರೋಗ್ಯವಾಗಿರ್ತೀವಿ. ಟೊಮೆಟೊಲಿ ಏನೇ ಒಂದು ಅಡುಗೆ ಪದಾರ್ಥ ಮಾಡಿದ್ರೂ ಅಷ್ಟು ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಸಿಂಪಲ್ಲಾಗಿ ಅಂದರೆ ಸಿಂಪಲ್ಲು ಸ್ನೇಹಿತರೆ, 2 ನಿಮಿಷದಲ್ಲಿ ಮಾಡ್ಕೊಬೋದಾದ ಟೊಮೆಟೊ ಅನ್ನ, tomato bath ಏನು ಬೇಕಾದ್ರೂ ಕರಿಬೋದು, ಟೊಮೆಟೊಗರೆ. 2 ನಿಮಿಷ ಸ್ನೇಹಿತರೆ, ನಾನು ಏನು ಮಸಾಲೆ ಹಾಕಿಲ್ಲ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಹಾಕದೆ ರುಚಿಯಾದ ಒಂದು ಬಿಸಿ ಬಿಸಿ ಟೊಮೆಟೊ ಅನ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಬೇಡ. ತಿಂಡಿಗೆ, ಅಡುಗೆಗೆ, ಡಿನ್ನರ್ಗೂ ಕೂಡ ನೀವು ಬಿಸಿ ಬಿಸಿಯಾಗಿ ಮಾಡಿ ಸರ್ವ್ ಮಾಡ್ಕೋಬೋದು. ಮುದ್ದೆ ಮುದ್ದೆ ಅನ್ನಕ್ಕೆ ಈ ಥರ ಗೊಜ್ಜು ಮಾಡಿಕೊಂಡು ಕಲಸಿ ಬಡಿಸೋದ್ರಿಂದ ಮನೆಯವರೆಲ್ಲ ಇಷ್ಟಪಟ್ಟು ಊಟ ಮಾಡ್ತಾರೆ ಅಂತ ಹೇಳ್ತಾ 2 ನಿಮಿಷದ ಈ tomato bath ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬಿಡೋಣ ಸ್ನೇಹಿತರೆ. ಅದಕ್ಕೆ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಎಲ್ಲ ನನ್ನ ರೆಸಿಪಿಗಳು ನಿಮ್ಮನ್ನು ಆವಾಗ ತಲುಪುತ್ತೆ. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಂಬಿಡೋಣ. ಬಿಸಿ ಬಿಸಿಯಾಗಿ ತಿನ್ನೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ನಾನು ಉಪಯೋಗಿಸ್ತಾ ಇರೋದು ಸ್ನೇಹಿತರೆ 2 ಟೊಮೆಟೊ, ಹಣ್ಣು ಟೊಮೆಟೊನ 2 ತೊಳ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹೆಚ್ಕೊಂಡ್ಬಿಡಿ, ಸಣ್ಣಕ್ಕೆ ಹೆಚ್ಕೊಂಬಿಡಿ. ಒಂದು ಪ್ಯಾನಿಗೆ ಈಗ ಸಾಸಿವೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೊಳ್ತೀನಿ ಫ್ಲೇವರ್ಗೆ. ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ, ನೀವು ಉದ್ದಿನಬೇಳೆ ಕೂಡ ಹಾಕ್ಕೋಬೋದು. ಇಂಗು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋ ಟೊಮೆಟೊನ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಹಾಕೋಬಾರ್ದು ಇದಕ್ಕೆ. ಇದು ಫ್ರೈ ಮಾಡ್ಕೊಳ್ತಾ ಬನ್ನಿ, ಸಾಫ್ಟ್ ಆಗಬೇಕು ಇದು. ಟೊಮೆಟೊ ಸಾಫ್ಟಾಗಿ ಮ್ಯಾಶ್ ಆಗೋ ಥರ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಮೇಲೆ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಬೇಗ ಟೊಮೆಟೊ ಸಾಫ್ಟ್ ಆಗುತ್ತೆ, ಉಪ್ಪು ಹಾಕಿ ಫ್ರೈ ಮಾಡಿದ್ರೆ. ಈಗ ನಾನು ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಮತ್ತೆ ಹುರಿತಾ ಬನ್ನಿ.
ಈಗ ರುಚಿಗೆ ತಕ್ಕಷ್ಟು 2 ಸ್ಪೂನಷ್ಟು vangi bath ಪುಡಿನ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. vangi bath ಪುಡಿ ಬೇಡ ಅಂದರೆ ನೀವು ಮನೇಲಿರೋ ತಿಳಿ ಸಾರಿನ ಪುಡಿ ಕೂಡ ಉಪಯೋಗಿಸ್ಕೋಬೋದು. vangi bath ಪುಡಿ ಹಾಕಿದ್ರೆ ರುಚಿ ಹೆಚ್ಚಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ರೆಡಿ ಆಗೋಯ್ತು ನಮ್ಮ ಇನ್ಸ್ಟೆಂಟ್ ಗೊಜ್ಜು. ಈಗ ಬಿಸಿ ಬಿಸಿ ಅನ್ನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಅನ್ನ ಬಿಸಿ ಇರಬೇಕು, ಆಗ ಬಿಸಿ ಸರ್ವ್ ಮಾಡಿದ್ರೆ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ರೆಡಿ ಆಗೋಯ್ತು. ಇನ್ನೇನು ಸರ್ವ್ ಮಾಡ್ಕೊಂಬಿಡೋಣ. ನೋಡಿ, ಬೇಕಾದರೆ ನೀವು ಮೇಲೆ ಒಂದು ಸ್ವಲ್ಪ ತುಪ್ಪನೂ ಹಾಕ್ಕೋಬೋದು. ವಾವ್, ಬಾಯಲ್ಲಿ ನೀರು ಬರ್ತಾಯಿದೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟಿ ಟೇಸ್ಟಿ ಮುದ್ದೆ ಮುದ್ದೆ ಅನ್ನದ tomato bath ರೆಡಿ ಆಗೋಯ್ತು. ಖಂಡಿತ ನೀವು ಮನೇಲಿ ಮಾಡ್ಕೊಂಡು ತಿನ್ನಿ ಇದನ್ನು. vangi bath ಪುಡಿ ಟೊಮೆಟೊ ಇದ್ದರೆ ಸಾಕು, ಈ ಥರ ಟೇಸ್ಟಿ ರೈಸ್ ಮಾಡ್ಕೋಬೋದು. ನೋಡಿದ್ರಲ್ಲ, ಬೇರೆ ಏನೂ ಹಾಕಿಲ್ಲ ನಾನು, ಆದರೆ ರುಚಿ ಅದ್ಭುತವಾಗಿರುತ್ತೆ. ಹೆಲ್ತ್ಗೂ ಒಳ್ಳೆಯದು ಸ್ನೇಹಿತರೆ. ಡಿನ್ನರ್ಗೆ ಅಥವಾ ಬ್ರೇಕ್ಫಾಸ್ಟ್ಗೆ ಖಂಡಿತ ಮಾಡ್ಕೊತೀನಿ. ಈ ರೆಸಿಪಿ ಮಾಡಿ ನನಗೆ ಹೇಗಿತ್ತು ಅಂತ ನನಗೆ ತಿಳಿಸ್ಕೊಡಿ. ಖಂಡಿತ ಇದು ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಎಲ್ಲರ ಜೊತೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡೋದು ಮಾತ್ರ.